ಕನ್ನಡ ಬಳಸಬೇಕು ಅಂತ ಜ್ಞಾನ ಇಲ್ವಾ ನಿಮ್ಗೆ? ಜ್ಞಾನ ಇಲ್ಲ ನಿಮ್ಗೆ ಕನ್ನಡ ಹಾಕ್ಬೇಕು ಅಂತ? ಇದೇ ಕನ್ನಡ ಹೆಂಗೆ ಮಾಡ್ಕೊಂಡಿಲ್ಲ ನೀವು? ಕರ್ನಾಟಕದಲ್ಲಿ ಕನ್ನಡ ಇರ್ಬೇಕು. ಯಾರು ಏನ್ರಿ ಇದು? ಕನ್ನಡ ಬೇಡ ನಿಮಗೆ? ಕನ್ನಡ ಒಂದು ಹೆಸರಿದೆ ನಾಡಲ್ಲಿ. ಏ ಇವನು ಯಾವನ್ರಿ ಇವನು? ಏ ನಿನಗೆ ಮಾನ ಮರ್ಯಾದೆ ಇದೆಯಾ ನಿನಗೆ?
ಏನು?
ಏ ಇಲ್ಲಿ ಕನ್ನಡ ಎಲ್ಲಿದೆ? ಇಲ್ಲಿ ಕನ್ನಡ ಎಲ್ಲ ಹಾಕಿದ್ಯಾ ನೀನು? ಹಾ, ನಡಿ ನಡಿ. ಕೆಚ್ಚದೆಯಿಂದ ಬಂದು ಇಂಥ ಹಿಂದೂ ನಮ್ಮ ರಾಜ್ಯದಿಂದ ಓಡ್ತುವಂತ ಕೆಲಸ ಮಾಡಬೇಕು. ಇಲ್ಲದೆ ಮುಂದಿನ ದಿನ ನಮ್ಮನ್ನೇ ನಮ್ಮ ಮನೆಗಳಿಗೆ ಬಂದು ನಮ್ಮನ್ನ ಹಾಕುವಂಥದ್ದು ಆಗ್ಬೇಕು. ಅವನು 65 ಭಾಷೆ ಕನ್ನಡ ಆಗ್ಬೇಕು. ಕನ್ನಡ ನಾಡು ನುಡಿಗೋಸ್ಕರ, ಕನ್ನಡ ನೆಲ ಜಲ ಭಾಷೆಗೋಸ್ಕರ, ಈ ನಾಡಿಗೋಸ್ಕರ 365 ದಿನನು ಜಪ ತಪ್ಪಿಸುವಂತ ವ್ಯಕ್ತಿ ಸನ್ಮಾನ್ಯ ಟಿ.ಎ. ನಾರಾಯಣಗೌಡರು. ಟಿ.ಎ. ನಾರಾಯಣಗೌಡರು ಆಗಲೇ ನವೆಂಬರ್ 1ನೇ ತಾರೀಕು ಈ ನಾಡಿನ ಉದ್ಧಾರಕ್ಕಾಗಿ, ಬೆಂಗಳೂರಿನ ಉದ್ಧಾರಕ್ಕಾಗಿ, ಕನ್ನಡ ಜಾಗೃತಿಯನ್ನ ಮೂಡಿಸ್ಲಿಕ್ಕಾಗಿ ಒಂದು ಹೇಳಿಕೆಯನ್ನ ನೀಡಿದ್ದಾರೆ. ಗ್ರೀನ್ ಮಾರ್ಟ್ ಹಣ ಮುಂದೆ ಬೇಡ ನೋಡೋಣ. ಈ ಗ್ರೀನ್ ಮಾರ್ಟ್ ಅಂತ ಏನ್ ದೊಡ್ಡದಾದ ಇಂಗ್ಲಿಷ್ ಹಾಕಿದ್ಯಾ, ಅದು ಕನ್ನಡದಲ್ಲಿ ಹಾಕೋಣ ಅಲ್ವೇಣ? ಈ ಗ್ರೀನ್ ಮಾರ್ಟ್ ಅಂತ ಏನ್ ಕನ್ನಡ ಹಾಕಿದ್ಯೋ ಅದನ್ನ ಇಂಗ್ಲಿಷ್ ನಲ್ಲಿ ಹಾಕೋಣ. 27ನೇ ತಾರೀಕುವರೆಗೂ ನಿನಗೆ ಗಡುವು. ಅಕಸ್ಮಾತ್ ನೀನು ಹಾಕಿಲ್ಲ ಅಂತ ಅಂದ್ರೆ ಅವು ಏನೇ ಅನಾಹುತ ಆದ್ರೂ ಕೂಡ ನೀನೇ ಹೊಣೆಗಾರ, ಆಯ್ತಾ? ಇಲ್ಲಿ ಕೇಳ್ರಿ, ಇಲ್ಲಿ ನೀವು ಅಲ್ಲಿ ಕನ್ನಡ ಹಾಕ್ಬೇಕು. 27ನೇ ತಾರೀಕು ಒಳಗಡೆ ಬದಲಾಯಿಸಿಲ್ಲ ಅಂತ ಅಂದ್ರೆ ಅಲ್ಲಿ ಏನ್ ಹೆಚ್ಚು ಕಮ್ಮಿ ಆದ್ರೂ ನೀನೇ ಹೊಣೆಗಾರ. ನೋಡಿ, ಇದ್ಯಾವ್ದು ಎಸ್ಆರ್ ಹೋಟೆಲ್? ಬಾಂಬೆ ಬ್ರೇಜರಿ ಬೇಡ ಸರ್ ಕನ್ನಡ ನಿಮ್ಗೆ? ಏ ನಿಲ್ಸ ಬೇಡ ನೀವು. ಎಲ್ಲಿಂದ ಬಂದಿದ್ದೀರ ನೀವು? ಎಲ್ಲಿಂದ ಬಂದಿದ್ದೀರ ಹೇಳಿ? ಅಲ್ಲಿ ಕೊಡ್ರಿ, ಅಲ್ಲಿ ಕರ್ಪತ್ರ ಕೊಡಿ ಅವ್ರಿಗೆ.
ಕೊಟ್ಟಿದೆ ಕೊಟ್ಟಿದೆ.
ಫಸ್ಟು 55.